Hi hello friends, welcome to Vaishnavi kitchen vlogs. Friends, ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡ ನಾನು ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೇನ್ರಿ. ಇದು ರವಿವಾರ ರಾತ್ರಿ ಸ್ಟಾರ್ಟ್ ಮಾಡೇನಿ ನಾ ಲಾಗ್. ಇವತ್ತು ಅಮಾವಾಸ್ಯೆ ದಿನ ರೀ. ಅಮಾವಾಸ್ಯೆದು ಎಲ್ಲ ಪೂಜೆನೂ ಮುಗ್ದು ಎಲ್ಲ ಮುಗ್ಸೈತಿ. ನೆಕ್ಸ್ಟ್ ನಾವು ಅಂದರೆ ಸೋಮವಾರ ಇಪ್ಪತ್ತೆರಡು ಸೋಮವಾರದಿಂದ ಬನ್ನಿ ಮರಕ್ಕೆ ಹೋಗ್ತೀವಿ. ಬನ್ನಿ ಮರಕ್ಕೆ ಹೋಗಿ ಪೂಜೆನ ಮಾಡ್ಕೊಂಡು ಬರ್ತೀವಿ. ಅದು ಬೇಗನೆ ಅಂದರೆ ನಾಲ್ಕು ಗಂಟೆಗೆಲ್ಲ ಹೋಗ್ತೀವಿ. ಅದು ನೈಟನ್ನ ನೋಡ್ರಿ ನಾವೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ ಪೂಜೆಗೆಲ್ಲ. ಅಂದರೆ ಬೆಳಗ್ಗೆ ಬೇಗ ಹೋಗೋದ್ರಿಂದ ಟೈಮ್ ಆಗಿಬಿಡ್ತೈತಿ. ಬೆಳಗ್ಗೆ ಏನೈತಲ್ರಿ, ಎದ್ದು ನಾವೆಲ್ಲ ಅಂದರೆ ಕಸ ಗುಡಿಸಿ, ನೆಲ ಒರೆಸಿ, ಮತ್ತು ಹೊರಗಡೆ ಎಲ್ಲ ರಂಗೋಲಿ ಹಾಕಿ ಸ್ನಾನ ಮಾಡಿಕೊಂಡು ಮಡಿಯಿಂದ ಪೂಜೆನೂ ಮಾಡಿಕೊಂಡು ಬನ್ನಿ ಮರಕ್ಕೆ ಹೋಗ್ತೀವಿ. ಮತ್ತು ಅಲ್ಲಿಂದ ನಾವು ದೇವಸ್ಥಾನಕ್ಕೂ ಕೂಡ ಹೋಗ್ತೀವಿ. ನಾಳೆ ಲಾಗ್ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ ಇದನ್ನು. ಮತ್ತು ಘಟಸ್ಥಾಪನೆ ಇಪ್ಪತ್ತೆರಡು ಸೋಮವಾರದಿಂದ ಘಟಸ್ಥಾಪನೆಯಿಂದ ವಿಜಯದಶಮಿವರೆಗೂ ನಾವು ದೇವಸ್ಥಾನಕ್ಕೆ ಅಥವಾ ಬನ್ನಿ ಮರಕ್ಕೂ ಕೂಡ ಹೋಗ್ತೀವಿ. ಘಟಸ್ಥಾಪನೆ ಘಟಸ್ಥಾಪನೆ ಅಂತ ಅಂದರೆ ಏನಂತ ಅಂದರೆ ಕಳಶ ಸ್ಥಾಪನೆ ಅಂತ ಅರ್ಥ. ದೇವಿಯನ್ನು ನಾವು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡುವ ಒಂದು ವಿಧಾನ. ಇದು ಎಲ್ಲರ ಮನೆಯಲ್ಲೂ ಇರಂಗಿಲ್ಲರಿ ಪದ್ಧತಿ, ಕೆಲವೊಬ್ಬರ ಮನೆಯಲ್ಲಿ ಮಾತ್ರ ಇರ್ತೈತಿ. ಹಂಗಂತ ಹೇಳಿ ಪದ್ಧತಿ ಇಲ್ಲ ಅಂತ ಹೇಳಿ ಎಲ್ಲ ಹೆಣ್ಮಕ್ಳು ಬಿಡೋದಿಲ್ಲ. ದೇವಸ್ಥಾನಕ್ಕೆ ಹೋಗಿ ಒಂಬತ್ತು ದಿನ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಮರಕ್ಕೆ ಹೋಗಿ ತಮ್ಮ ಇಷ್ಟಾರ್ಥಗಳನ್ನು ಮನಸ್ಸಲ್ಲಿ ಏನಿದ್ರೂ ಕೂಡ ಬೇಡಿಕೊಂಡು ಇಷ್ಟೇ ಇಷ್ಟಾರ್ಥಗಳನ್ನು ಏನಂದರೆ ಈಡೇರಿಸ್ಕೊತಾರೆ ಅಂತಲೇ ಹೇಳ್ಬೋದು. ಮತ್ತು ನಾವು ಯಾವ ಥರ ಮಾಡ್ತೀವಿ ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಅಖಂಡ ದೀಪವನ್ನು ಕೂಡ ಹಚ್ತಾರೆ ರೀ. ಒಂಬತ್ತು ದಿನ ಐದು ದಿನ ಹೀಗೆಲ್ಲ ಇರ್ತಾವೆ. ನಮ್ಮ ಕಡೆ ನಾವು ಇದೇ ಥರ ಮಾಡೋದು. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ, ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರ್ತಾವೆ. ನಮ್ಮ ಕಡೆ ನಾವು ಯಾವ ಥರ ಮಾಡ್ತೀವಿ ಏನಂತ ಹೇಳಿ ನಿಮಗೆಲ್ಲ ಡೀಟೇಲಾಗಿ ತೋರಿಸ್ತೀನಿ ನಾನು. ಬರ್ರಿ, ನಾಳೆ ಲಾಗ್ ನಾಳೆಯಿಂದ ಲಾಗ್ ಸ್ಟಾರ್ಟ್ ಮಾಡೋಣ. ನಾಳೆಯಿಂದ ಅಂದರೆ ಸೋಮವಾರದಿಂದ ವಿಜಯದಶಮಿವರೆಗೂ ಸೇಮ್ ಲಾಗ್ ಇರುತ್ತೆ ರೀ. ಮತ್ತು ಏನಪ್ಪ ಅಂತಂದರೆ ಡೈಲಿ ಒಂದೊಂದು ಕಲರ್ ನಾವು ಡ್ರೆಸ್ ಆಗಿರ್ಬೋದು, ಸ್ಯಾರಿ ಉಟ್ಕೊಂಡ್ರಂತೂ ತುಂಬ ಒಳ್ಳೆಯದು. ಈ ಥರ ಉಟ್ಕೊಂಡು ಹೆಣ್ಮಕ್ಳು ದೇವಸ್ಥಾನಕ್ಕೆ ಹೋಗೋದಾಗಿರುತ್ತೆ. ನಾನಿವತ್ತು ಸ್ಟಾರ್ಟ್ ಮಾಡ್ತೀನಿ ಬರ್ರಿ. ಏನೆಲ್ಲ ನೈಟ್ ಏನೆಲ್ಲ ರೆಡಿ ಮಾಡ್ಕೊಂಡಿರ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ.
ನೈಟ್ ನೋಡ್ರಿ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡೇನೆ. ಅಂದ್ರೆ ದೀಪ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಮತ್ತು ಅರ್ಶಿನ ಕುಂಕುಮದ ಬಟ್ಲನ್ನ ತೊಳ್ಕೊಂಡು ನೀರೆಲ್ಲ ಅಂದರೆ ತುಂಬಿದ ಕುಡ್ದಾಗಿಂದ ಪೂಜೆ ನೀರನ್ನ ತೊಗೊಂಡು ಇವನ್ನೆಲ್ಲ ಫಸ್ಟಿಗೆ ರೆಡಿ ಮಾಡಿಟ್ಕೊಂಡೇನಿ ರೀ. ನಾಳೆ ಬೆಳಗ್ಗೆ ಪೂಜೆ ಆದಮೇಲೆ ಹೂವು ಮತ್ತು ಏನಂದರೆ ನೈವೇದ್ಯಕ್ಕೆ ಏನು ಬೇಕದನ್ನ ತೊಗೊಂಡು ಫುಲ್ ರೆಡಿ ಮಾಡ್ಕೊತೀನಿ. ನೆಕ್ ನೆಕ್ಸ್ಟ್ ಡೇ ಏನೆಲ್ಲ ರೆಡಿ ಮಾಡ್ಕೊಳ್ಳಿ, ಪೂಜೆ ಆದಮೇಲೆ ನೈವೇದ್ಯಕ್ಕೆ ಹೂವು ಮತ್ತೇನೆಲ್ಲ ತೊಗೊಳ್ಳೋದು ಅಂಥೇಳಿ ನಾನು ನೆಕ್ಸ್ಟ್ ಡೇನೇ ತೋರಿಸ್ತೀನಿ ರೀ. ಬರ್ರಿ ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗಿಂದ ಸ್ಟಾರ್ಟ್ ಮಾಡೋಣ ಸೋಮವಾರ.
ನೋಡ್ರಿ, ಈಗ ಕರೆಕ್ಟಾಗಿ ಮೂರು ಗಂಟೆ ಆಗಿದೆ. ಮೂರು ಗಂಟೆಗೆ ಅಲಾರಾಮ್ ಇಟ್ಕೊಂಡು ಎದ್ದಿದ್ದೀವಿ. ಫ್ರೆಂಡ್ಸ್ ಎಲ್ಲರೂ ಸೇರಿ, ಅಂದರೆ ಅಕ್ಕಪಕ್ಕದ ಮನೆಯವರೆಲ್ಲರೂ ಸೇರಿ ನಾವು ಬೇಗನೆ ಮೂರು ಗಂಟೆಗೆಲ್ಲ ಎದ್ದು ನೋಡ್ರಿ ಹೊರಗಡೆ ಡೋರ್ ಓಪನ್ ಮಾಡ್ತಾ ಇದ್ದೀನಿ. ಎಷ್ಟೊಂದು ಕತ್ಲಿದೆ ಅಂತ ಹೇಳಿ, ಎಷ್ಟು ಕತ್ಲ ಈ ಏನಂದರೆ ಮೂರು ಗಂಟೆ ಅಂದರೆ ಕತ್ಲಿದ್ದೇ ಇರ್ತೈತಿ. ಇದೇ ಟೈಮಿಗೆ ನಾವು ಎಲ್ಲರೂ ಒಂದೇ ಟೈಮಿಗೆ ಹೊರಗಡೆ ಬಂದು, ಅಂದರೆ ಹೆಣ್ಮಕ್ಳಾಗ್ತೀವಲ್ಲ ಫ್ರೆಂಡ್ಸ್, ಹಂಗಾಗಿ ನಾವು ಫೋನ್ ಮಾಡಿಕೊಂಡು ಒಂದೇ ಟೈಮಿಗೆ ಹೊರಗಡೆ ಬಂದು ಬಾಗಿಲನ್ನ ತೊಳೆದು ಬಾಗಿಲು ಒರೆಸಿ ನೋಡ್ರಿ ಈಗ ಹೊಸಲನ್ನ ಪೂಜೆ ಮಾಡಾಕತ್ತೀವಿ. ಇದು ಎಲ್ಲ ಹೆಣ್ಮಕ್ಳದ್ದು ಒಂದು ಬೆಳಗ್ಗೆ ಫಸ್ಟ್ ರೋಟೀನ್ ಅಂತಲೇ ಹೇಳ್ಬೋದು ರೀ. ನಿಮ್ಮ ಮನೇಲೂ ಹಿಂಗೆ ಅಂತ ಅನ್ಕೊತೀನಿ. ಹೌದಾಗಿದ್ದರೆ ನಂಗೊಂದು ಕಮೆಂಟ್ ಮಾಡಿರಿ. ನೋಡಿರಿ, ರಂಗೋಲಿನೂ ಹಾಕತ್ತೀನಿ, ಈ ಥರ ಅಚ್ಚಿಂದ ಹಾಕ್ಕೊಳತ್ತೀನಿ. ಭಾಳ ಈಸಿಯಾಗಿ ಭಾಳ ಫಾಸ್ಟಾಗಿ ಹಾಕ್ಕೊಬೋದು. ನಂಗೆ ರಂಗೋಲಿ ಅಷ್ಟೊಂದು ಹಾಕಕ್ಕೆ ಅಂದ್ರೆ ನೀಟಾಗಿ ಹಾಕಕ್ಕೆ ಬರೋಂಗಿಲ್ಲ, ಆದರೂ ಕೂಡ ನಾನು ಟ್ರೈ ಮಾಡೇನಿ ರೀ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ, ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಬೋದು. ಮತ್ತು ಈ ಒಂಬತ್ತು ದಿನ ಏನಂದರೆ ಸೇಮ್ ರೊಟೀನ್ ಇರ್ತೈತಿ, ಅಂದರೆ ಸೇಮ್ ಲಾಗ್ ಆಗಿರ್ತೈತಿ. ಆದ್ರೇನು ಒಂದು ಸ್ವಲ್ಪ ಏನು ಡ್ರೆಸ್ ಕೋಡ್ ಅಷ್ಟೇ ಚೇಂಜ್ ಆಗಿರ್ತೈತಿ ರೀ. ಬೆಳಗ್ಗೆ ಏಳೋದ್ರಿಂದ ಆಗಿರ್ಬೋದು ಎಲ್ಲನೂ ಸೇಮ್ ಆಗಿರ್ತೈತಿ ದಿನ ದಿನಚರಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮತ್ತೆ ಒಳಗಡೆ ಬಂದು ಕಸ ಗುಡಿಸಿ ಮತ್ತೆ ನೆಲ ಒರೆಸಿ ಕ್ಲೀನಾಗಿ ಮಾಡ್ಕೊಳ್ಳೋದು ಇದಾಗಿರುತ್ತೆ ನಮ್ಮದು ಒಂಬತ್ತು ದಿನದ ರೊಟೀನ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಬೇಗ ಎದ್ದು ಈ ಕಸ ಗುಡಿಸಿ ನೆಲ ಒರೆಸಿ ಮತ್ತೆ ಸ್ನಾನ ಮಾಡಿ ಪೂಜೆ ಮಾಡೋದು. ಫ್ರೆಂಡ್ಸ್, ಮತ್ತು ಒಂಬತ್ತು ದಿನ ಕಲರ್ ಏನಂದರೆ ಡ್ರೆಸ್ ಕೋಡ್ ಅಷ್ಟೇ ಚೇಂಜ್ ಆಗಿರುತ್ತೆ, ಸ್ಯಾರಿ ಅಥವಾ ಡ್ರೆಸ್ಸು ಇದೆಲ್ಲ ಆಗಿರುತ್ತೆ. ಓಕೆ, ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಸ್ನಾನ ಮುಗಿಸ್ ಬಂದಮೇಲೆ ನಾವು ದೇವ್ರಿಗೆ ಹೋಗಿ ಬರೋವರೆಗೂ ಮಾತಾಡೋದಿಲ್ಲ. ಇವಾಗ ನಾನು ಪೂಜೆ ಮಾಡಿದೆ. ಇವತ್ತು ಸೋಮವಾರ, ಇವತ್ತೇ ನಮ್ಮ ಮನೆಯಲ್ಲಿ ಪೂಜೆ. ಆಮೇಲೆ ನೆಕ್ಸ್ಟ್ ಡೇಯಿಂದ ನಾವು ಏನಂದರೆ ದೇವರನ್ನು ಕದಲಿಸೋದಿಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ದೀಪ ಹಾಕ್ತಾರೆ, ಅಂದರೆ ಅಖಂಡ ದೀಪವನ್ನು ಬೆಳಗಿಸ್ತೀವಿ, ಅದಕ್ಕೋಸ್ಕರ ನಾವು ಹಚ್ಚುತ್ತೀವಿ. ಅದಕ್ಕೋಸ್ಕರ ದೇವರನ್ನು ಅಲಗಿಸೋದಿಲ್ಲ. ಸೋಮವಾರ ಇವತ್ತೇ ಲಾಸ್ಟ್ ಪೂಜೆ ನಮ್ಮದು. ಒಮ್ಮೆ ನಾವು ಹಬ್ಬಕ್ಕೆ ಅಂದರೆ ಕಂಡೆ ಪೂಜೆ ದಿನವೇ ಎಲ್ಲನೂ ದೇವರನ್ನ ಕ್ಲೀನ್ ಮಾಡೋದು. ನೋಡ್ರಿ, ಇಲ್ಲೇ ಬೆಳಗ್ಗೆ ಎದ್ದ ತಕ್ಷಣ ಈ ಪೂಜೆ ಸಾಮಾನೆಲ್ಲನೂ ರೆಡಿ ಮಾಡಿಟ್ಕೊಂಡೀನಿ. ಓಕೆ, ಇವಾಗ ಬನ್ನಿ ಮರಕ್ಕೆ ಹೋಗೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಹೋಗ್ತಾಯಿದ್ದೀವಿ. ಬನ್ನಿ ಮರಕ್ಕೆ ಹೋಗಿ ಪೂಜೆನ ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಹಂಗಿದ್ರೆ.
ಬನ್ನಿ ಮರದ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ನೋಡ್ರಿ, ದೇವ್ರದ್ದೆಲ್ಲ ಪ್ಲೇಟೆಲ್ಲ ಇಟ್ಟು ನಾವು ಕರಿಯಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಕರಿಯಮ್ಮನ ದೇವಸ್ಥಾನಕ್ಕೂ ಅಷ್ಟೇ ಮಹಾಮಂಗಳಾರತಿ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಬೇಗನೆ ಅಲ್ಲಿ ಮನೆ ಹತ್ರ ಎಲ್ಲ ಪೂಜೆ ಮುಗಿಸ್ಕೊಂಡು ಆದಷ್ಟು ಬೇಗ ನಾವು ಇಲ್ಲಿ ಕರಿಯಮ್ಮನ ದೇವಸ್ಥಾನಕ್ಕೆ ಬರ್ತೀವಿ. ಇವತ್ತು ವೈಟ್ ಕಲರ್ ಡ್ರೆಸ್ ಕೋಡ್ ಆಗಿರೋದ್ರಿಂದ ನೋಡ್ರಿ, ಎಲ್ಲೇ ನೋಡಿದ್ರು ವೈಟ್ ವೈಟ್, ಎಲ್ಲ ಹೆಣ್ಮಕ್ಳು ವೈಟ್ ಸ್ಯಾರಿ ಡ್ರೆಸ್ ಆಗಿರ್ಬೋದು. ಮತ್ತು ಆರತಿಯನ್ನು ತೊಗೊಂಡು ಬಂದಿದ್ದಾರೆ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಎಲ್ಲ ಹೆಣ್ಮಕ್ಳು. ತುಂಬ ಖುಷಿಯಾಗುತ್ತೆ ಈ ಥರ ಹಬ್ಬಕ್ಕೆಲ್ಲ ಈ ಥರ ನೋಡೋಕ್ಕೆ. ಇಲ್ಲಿ ಮಹಾಮಂಗಳಾರತಿನ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನೀವು ಕೂಡ ನೋಡಿ, ಏನಾದರೂ ನಿಮ್ಮ ಮನಸ್ಸಲ್ಲಿ ಏನೇ ಬೇಡ್ಕೊಂಡ್ರೂ ಅದು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಯಾರೆಲ್ಲ ಬಂದಿಲ್ಲ ಒಂದ್ಸರಿ ಬಂದು ಇಲ್ಲಿ ಬಂದು ಹೋಗಿ ಕರಿಯಮ್ಮನ ದೇವಸ್ಥಾನಕ್ಕೆ, ತುಂಬ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಎರಡು ದೇವಸ್ಥಾನ ಇದ್ದಾವೆ, ಅಂದರೆ ಅಕ್ಕ ಮತ್ತು ತಂಗಿ ಕರಿಯಮ್ಮ ದೇವಿ ಅಂತ ಹೇಳಿ. ಎರಡು ದೇವಸ್ಥಾನದಲ್ಲೂ ಅಷ್ಟೇ ಫ್ರೆಂಡ್ಸ್, ಸೇಮ್ ಅಲ್ಲಿ ಮುಗಿಸ್ಕೊಂಡು ಈ ಕಡೆ ಮಹಾಮಂಗಳಾರತಿನ ಮಾಡಿ ಮಾಡ್ತಾರೆ ನೋಡಿ. ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ. ಬೆಳಗ್ಗೆ ಫಸ್ಟು ಮಹಾಮಂಗಳಾರತಿನ ಕಣ್ಣು ತುಂಬಿಕೊಳ್ಬೋದು. ನೆಕ್ಸ್ಟ್ ಮತ್ತೆ ಮನೆಗೆ ಬಂದು ನಾವು ಏನಂದರೆ ದೇವಿ ಪುಸ್ತಕವನ್ನು ಓದ್ತೀವಿ, ದಿನ ಎರಡೆರಡು ಅಧ್ಯಯನ ಓದ್ತೀವಿ. ಅದೇ ರೀತಿ ನಾನು ಮನೆಗೆ ಬಂದು ಬುಕ್ಕನ್ನು ಓದಿ ಅಂದರೆ ಅಧ್ಯಯನ ಮುಗಿಸ್ಕೊಂಡು ನಾನು ಇವತ್ತಿನ ಬೆಳಗ್ಗಿನ ದಿನಚರಿನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಇಡೀ ದಿನ ಉಪವಾಸ ಇದ್ದು ನೈಟು ಊಟ ಮಾಡ್ತೀವಿ. ಇದು ನೋಡಿ ಫ್ರೆಂಡ್ಸ್, ಸಾಯಂಕಾಲದ ಲಾಗ್ ಆಗಿರುತ್ತೆ. ಸಾಯಂಕಾಲ ನಮ್ಮ ಮನೆ ಹತ್ರ ಅಂದರೆ ಏರಿಯಾದ ಹೆಣ್ಮಕ್ಳೆಲ್ಲ ಹೆಣ್ಮಕ್ಳೆಲ್ಲ ಸೇರಿ ಒಂದು ಗ್ರೂಪನ್ನು ಮಾಡಿದ್ದೀವಿ. ಅಲ್ಲಿ ಈ ಥರ ಡ್ರೆಸ್ ಸ್ಯಾರಿ ಹಾಕ್ಕೊಂಡು ಬಂದು ಎಲ್ಲ ದ ನೋಡಿ ಪೂಜೆನ ಮುಗಿಸ್ಕೊಂಡು ಮನೆ ಹತ್ರ ಇರೋ ಬನ್ನಿ ಮರಕ್ಕೆ ಪೂಜೆನ ಮುಗಿಸ್ಕೊಂಡು ಇಲ್ಲಿ ದಾಂಡಿಯಾ ಆಗಿರ್ಬೋದು, ಸಾಂಗ್ಸ್ ಎಲ್ಲ ಹಾಕಿ ದಾಂಡಿಯಾ ಎಲ್ಲ ಆಡಿ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಹಬ್ಬಕ್ಕೆಲ್ಲ ಈ ಥರ ಮಾಡೋದು ನೋಡಿ ಫ್ರೆಂಡ್ಸ್. ಓಕೆ, ಇದಾಗಿತ್ತು ನನ್ನ ಇವತ್ತಿನ ಲಾಗ್ ಅಂತಲೇ ಹೇಳ್ಬೋದು. ಇವಾಗ ಒಂಬತ್ತು ದಿನದ ಲಾಗ್ ನಂದು ಸೇಮ್ ಆಗಿರುತ್ತೆ, ಡ್ರೆಸ್ ಕೋಡ್ ಅಷ್ಟೇ ಚೇಂಜ್ ಆಗಿರುತ್ತೆ ಅಷ್ಟೇ ಫ್ರೆಂಡ್ಸ್. ಇದಾಗಿತ್ತು ನನ್ನ ಇವತ್ತಿನ ಲಾಗ್. ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you for watching.